ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು SS Kannada YouTube channel. ನಾವಿವತ್ತು ಏನು ನೋಡೋಣ ಅಂದರೆ 8ನೇ ತರಗತಿಯ ಕನ್ನಡ ಪಠ್ಯಪುಸ್ತಕದ ಎರಡನೇ ಗದ್ಯ ನೀರು ಕೊಡದ ನಾಡಿನಲ್ಲಿ ಕೃತಿಕಾರ ಪರಿಚಯ. ಲೇಖಕಿ ಶ್ರೀಮತಿ ನೇಮಿಚಂದ್ರ. ಜನನ ಜುಲೈ 16, 1959. ಜನನ ಸ್ಥಳ ಚಿತ್ರದುರ್ಗ. ತಂದೆ ಪ್ರೋಜಿ ಗುಂಡಣ್ಣ, ತಾಯಿ ತಿಮ್ಮಕ್ಕ. ಪ್ರಾರಂಭಿಕ ಶಿಕ್ಷಣ ತುಮಕೂರು ಮತ್ತು ಮೈಸೂರಿನಲ್ಲಿ. ಕೃತಿಗಳು: ಯಾದವಕ್ಷೇಮ ಕಾದಂಬರಿ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕಥೆಗಳು. ನೇಮಿಚಂದ್ರರ ಕೃತಿಗಳು: ಒಂದು ಕನಸಿನ ಪಯಣ, ಪೇರುವಿನ ಪವಿತ್ರ ಕಣಿವೆಯಲ್ಲಿ, ಪ್ರವಾಸ ಕಥನಗಳು. ಪ್ರಶಸ್ತಿ: ಪೇರುವಿನ ಪವಿತ್ರ ಕಣಿವೆಯಲ್ಲಿ ಈ ಕೃತಿಗೆ ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ. ಪದಗಳ ಅರ್ಥ: ಅಗ್ಗ ಕಡಿಮೆ ಬೆಲೆ, ಅಲೆ ಸುತ್ತಾಡು, ಅಸ್ತ್ರ ಆಯುಧ, ಜನಪ್ರಿಯ ಪ್ರಸಿದ್ಧ ಖ್ಯಾತಿ ಪಡೆದ, ಪರಾಕಾಷ್ಠೆ ಕೊನೆಯ ಗಡಿ, ಪುಕ್ಕಟೆ ಉಚಿತ, ಬುನಾದಿ ತಳಹದಿ, ಭಂಗಿ ವ್ಯಂಗ್ಯ ಕುಟಿಲತೆ, ಮಣ ಹೆಚ್ಚು ತೂಕವಾದ, ಮರಳು ಹುಚ್ಚುತನ, ಮಾಲೀಕ ಯಜಮಾನ, ಹರಡು ಪಸರಿಸು ಕೆದರು, ಹಿಂಜರಿಕೆ ಹಿಂದೆ ಸರಿ ಕೀಳರಿಮೆ, ಹುನ್ನಾರ ಸಂಚು. ಅಭ್ಯಾಸ. ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ? ಉತ್ತರ: ಯುರೋಪ್ ಮತ್ತು ಅಮೆರಿಕದಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ. ಎರಡನೆಯದು, ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ? ಉತ್ತರ: ಮನೆಗೆ ಬಂದವರನ್ನು ನೀರು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ಮೂರನೇ ಪ್ರಶ್ನೆ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ಉತ್ತರ: ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಕೋಲಾಗಳು, ಫ್ರೆಂಚ್ ವೈನ್, ಬಿಯರ್, ಬಾಟಲಿಗಳಲ್ಲಿ ಹಣ್ಣಿನ ರಸ ಅಗ್ಗವಾಗಿ ಸಿಗುತ್ತವೆ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆದಿದೆ? ಉತ್ತರ: 100 ರೂಪಾಯಿ ಐಸ್ ಕ್ರೀಮ್ ತಿಂದರೂ ಪುಕ್ಕಟೆಯಾಗಿ ಒಂದು ಲೋಟ ನೀರು ಕೊಡದೆ 10-20 ಪಡೆದು ಮಿನರಲ್ ವಾಟರ್ ಮಾರುವ ಹುನ್ನಾರ ನಡೆದಿದೆ. ಐದನೇ ಪ್ರಶ್ನೆ, ಸರ್ವರಿಗೂ ವೇದ್ಯವಾಗಿರುವ ಅಂಶಗಳಾವುವು?
ಉತ್ತರ: ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳಿಂದು ಸರ್ವರಿಗೂ ವೇದ್ಯವಾಗಿವೆ. ಆರನೇ ಪ್ರಶ್ನೆ, ಲೇಖಕಿಗೆ ಹೋಟೆಲ್ನಲ್ಲಿ ನಾಲ್ಕು ಲೋಟ ನೀರು ತಂದಿಟ್ಟಾಗ ಆದ ಅನುಭವವೇನು? ಉತ್ತರ: ಅವರಿಗೆ ಬರೀ ಬಾಯಲ್ಲ, ಮನಸ್ಸೂ ತಂಪಾಯಿತು. ಆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ವಿದೇಶಗಳಲ್ಲಿ ಬಾಯಾರಿಕೆಯಾದಾಗ ಧಾರಾಳವಾಗಿ ಏನೇನು ದೊರೆಯುತ್ತದೆ? ಉತ್ತರ: ವಿದೇಶಗಳಲ್ಲಿ ಬಾಯಾರಿಕೆಯಾದಾಗ ಧಾರಾಳವಾಗಿ ಕೋಲಾಗಳು, ಫ್ರೆಂಚ್ ವೈನ್, ಬಿಯರ್, ಬಾಟಲಿಯಲ್ಲಿನ ಹಣ್ಣಿನ ರಸ ದೊರೆಯುತ್ತವೆ. ಎರಡನೆಯ ಪ್ರಶ್ನೆ, ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ಏನೇನು ಮಾಡುತ್ತಿದ್ದರು? ಉತ್ತರ: ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕುಳಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್ಸು ಹಾಗೂ ದಾರಿಹೋಕರಿಗೆಲ್ಲ ನೀರು ತುಂಬಿ ತುಂಬಿ ಕುಡಿಸುತ್ತಿದ್ದರು. ಮೂರನೆಯ ಪ್ರಶ್ನೆ, ಕೋಲಾಗಳ ಆಸೆಯಿಂದ ನಾವು ಏನೆಲ್ಲವನ್ನು ತೊರೆಯುತ್ತಿದ್ದೇವೆ? ಉತ್ತರ: ಕೋಲಾಗಳ ಆಸೆಯಿಂದ ಎಳನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಇವೆಲ್ಲವನ್ನು ತೊರೆಯುತ್ತಿದ್ದೇವೆ. ನಾಲ್ಕನೆಯ ಪ್ರಶ್ನೆ, ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳ್ಯಾವು? ಉತ್ತರ: ನಾಗರಿಕತೆಯ ಸಂಸ್ಕೃತಿಯ ದಾಳಿಯಿಂದ ಕಾಣಿಸಿಕೊಳ್ಳುತ್ತಿರುವ Mother's Day, Father's Day, Valentine's Day ಆಚರಿಸುವುದು ಪ್ರೀತಿಯ ದ್ಯೋತಕದಿಂದ ಅಲ್ಲ. ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಕ್ಕಾಗಿ ಈ ಆಚರಣೆ. ಲಾಭಕೋರತನ ಇದರ ಮುಖ್ಯ ಉದ್ದೇಶವಾಗಿದೆ. ಅಷ್ಟೂ ಅಲ್ಲದೆ ಮಾರುಕಟ್ಟೆಗೆ ಬಂದ ವಸ್ತುವೆಲ್ಲವೂ ಬೇಕು ಬೇಕು ಎಂಬ ದುರಾಸೆ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತದೆ. ಆರನೇ ಪ್ರಶ್ನೆ, ಜನಪ್ರಿಯ ಹೋಟೆಲ್ನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿ ಹೇಳಿದ್ದೇನು? ಉತ್ತರ: ಜನಪ್ರಿಯ ಹೋಟೆಲಿನ ಮಾಲೀಕನಿಗೆ ತಂಪು ಪಾನೀಯದ ಕಂಪನಿ ಹೇಳಿದ್ದೇನೆಂದರೆ, ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದಾಗಿ ಹೇಳಿತಂತೆ. ನೀರು ಕೊಡುವ ಬದಲು ಅವರ ಕಂಪನಿಯ ಪಾನೀಯ ಕುಡಿಸುವರು. ಇ. ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತದೆ ಕಾಲದ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಉತ್ತರ: ಹಿಂದೆ ನಮ್ಮ ದೇಶದಲ್ಲಿ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ದುಡ್ಡಿಲ್ಲದೆ ಕುಡಿಯಬಲ್ಲ ನೀರನ್ನು ಇರಿಸುತ್ತಿದ್ದರು. ಬಾಯಾರಿದಾಗ ಈಗಲೂ ಹೋಟೆಲೊಂದಕ್ಕೆ ಹೋಗಿ ನೀರು ಕುಡಿದು ಬರಬಹುದು. ಮನೆಯ ಹೊರಗೆ ಕಾಂಪೌಂಡ್ ಗೋಡೆಗೆ ಸಣ್ಣ ತೊಟ್ಟಿ ಕಟ್ಟಿ ದನಕರುಗಳು ನೀರು ಕುಡಿದು ಹೋಗಲಿ ಎಂದು ನೀರು ತುಂಬಿಡುತ್ತಿದ್ದರು. ಅನೇಕ ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕುಳಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್ ಹಾಗೂ ದಾರಿಹೋಕರಿಗೆಲ್ಲ ನೀರು ತುಂಬಿ ಕುಡಿಸುತ್ತಿದ್ದರು. ಇವೆಲ್ಲವನ್ನೂ ನಾವು ಕೇವಲ ಭಾರತದಲ್ಲಿ ಕಾಣುತ್ತೇವೆ. ಆದರೆ ವಿದೇಶಗಳಲ್ಲಿ ದುಡ್ಡು ಕೊಟ್ಟರೂ ನೀರು ಸಿಗದು.
ನೀರು ದುಡ್ಡಿಲ್ಲದೆ ಕುಡಿಯಬಲ್ಲ ಪಾನೀಯ. ಆದರೆ ವಿದೇಶದಲ್ಲಿ ದುಡ್ಡು ಕೊಟ್ಟರೂ ನೀರು ಸಿಗದು ಎಂದು ಲೇಖಕಿ ಅಭಿಪ್ರಾಯ ಪಡುತ್ತಾರೆ. ಎರಡನೇ ಪ್ರಶ್ನೆ, ಕಂಪನಿಗಳು ಅಪ್ಪಟ ಅಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಹೇಗೆ ಬಿಂಬಿಸುತ್ತಾರೆ? ಉತ್ತರ: ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನು, ಜೀವನ ಶೈಲಿಯನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು, ಸಂಸ್ಕೃತಿಯ ಬುನಾದಿಯನ್ನು ಅಲುಗಾಡಿಸುವ ಕೊಳ್ಳುಬಾಕುತನದ ಅಗತ್ಯ ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬಯಕುಗಳ ಬಲೆಗೆ ಬಿದ್ದಿದೆ. ಶಾಲೆಗೆ ಹೋಗಲು ಬೈಕ್ ಬೇಕು, ಇಂತಹ ಬ್ರಾಂಡಿನ ಶಾಲೆ ಬೇಕು, ಮಾರುತಿ ಕಾರಿದ್ದರೆ ಸ್ಯಾಂಟ್ರೋ ಬೇಕು, ಹೀಗೆ ಮಾರುಕಟ್ಟೆಗೆ ಬಂದದ್ದೆಲ್ಲವೂ ಬೇಕು ಬೇಕುಗಳಾಗಿ ಅಗತ್ಯಗಳಿಗೆ ಬಲುಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತವೆ. ಆರಾಮ ಐಷಾರಾಮದ ಅಪ್ಪಟ ಅನಗತ್ಯ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತಾರೆ. ಉದಾಹರಣೆ, ಡಿಯೋಡ್ರೆಂಟ್ ಹಾಕಿಕೊಳ್ಳದ ತಾನು ನಾತ ಬಡಿಯುತ್ತೇನೆ ಎಂಬ ಕೀಳರಿಮೆಯನ್ನು ಹುಟ್ಟಿಸಿ ಕೊನೆಗೆ ಎಲ್ಲವೂ ನಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಮೂರನೇ ಪ್ರಶ್ನೆ, ಲೇಖಕರಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಅನುಭವವಾಗಿದೆ. ಲೇಖಕಿ ಒಮ್ಮೆ ತಮ್ಮ ಮಗಳೊಂದಿಗೆ ಹೋದಾಗ ಆ ಅನುಭವವನ್ನು ಬರೆಯಿರಿ. ಉತ್ತರ: ಲೇಖಕಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಅನುಭವವಾಗಿದೆ. ಲೇಖಕಿ ತಮ್ಮ ಮಗಳೊಂದಿಗೆ MG ರಸ್ತೆಯಲ್ಲಿ ಬಾಂಬೆ ಬಜಾರಿನ ಎದುರಿನ ಪುಟ್ಟ ಜಾಯಿಂಟ್ನಲ್ಲಿ ಐಸ್ಕ್ರೀಂ ತಿಂದ ಮೇಲೆ ನೀರು ಬೇಕು ಎಂದು ಕೇಳಿದಾಗ ವೇಟರ್ ಮಿನರಲ್ ವಾಟರ್ ಎಂದು ಪ್ರಶ್ನಿಸಿದ. ಇಲ್ಲಪ್ಪ, ಸಾಮಾನ್ಯ ನೀರು ಎಂದು ಹೇಳಿದಾಗ ಆ ವೇಟರ್ 15 ನಿಮಿಷವಾದರೂ ಬರಲಿಲ್ಲ. ಕಾದು ಕಾದು ಸುಸ್ತಾಗಿ ಕೌಂಟರ್ನಲ್ಲಿ ಬಿಲ್ಲು ತೆತ್ತು ಹೊರಬಿದ್ದಾಗ ಅದೇ ವೇಟರ್ ಪುಟ್ಟ ಪುಟ್ಟ ಬಾಟಲಿನಲ್ಲಿ ಮಿನರಲ್ ವಾಟರ್ ಅನ್ನು ಬೇರೆ ಬೇರೆ ಮೇಜಿಗೆ ಸರಬರಾಜು ಮಾಡುತ್ತಿದ್ದ. ಆತನಿಗೆ ಆರ್ಡಿನರಿ ವಾಟರ್ ಎಂದು ಕೇಳಲು ಹಿಂಜರಿಕೆಯಾಗಬೇಕು. ಈ ಖಾಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ. ಭಾರತದಿಂದ ಹೊರಗೆ ಕಾಲಿಟ್ಟರೆ ಉಳಿದವೆಲ್ಲವೂ ನೀರು ಕೊಡದ ನಾಡುಗಳು. ಎರಡನೆಯದ್ದು, ಈ ದೇಶಗಳಲ್ಲಿ ಮನೆಯ ನಲ್ಲಿಯಲ್ಲಿ ಬರುವ ನೀರನ್ನು ಕುಡಿಯುವುದಿಲ್ಲ. ಮೂರನೆಯದ್ದು, ಗ್ರೀಟಿಂಗ್ ಕಾರ್ಡ್ ಮಾಡುವ ಹೊಸ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ನಾಲ್ಕನೆಯದು, ಸ್ಯಾಂಡ್ವಿಚ್, ಬರ್ಗರ್ ಜೊತೆಗೆ ದೊಡ್ಡ ಗಾತ್ರದ ಕೋಲಾ ನೀಡುತ್ತಾರೆ.
ಭಾಷಾಭ್ಯಾಸ. ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗುಣಿತಾಕ್ಷರ ಎಂದರೇನು? ಉತ್ತರ: ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎನ್ನುವರು. ಎರಡನೇ ಪ್ರಶ್ನೆ, ಸಂಯುಕ್ತಾಕ್ಷರ ಎಂದರೇನು? ಉದಾಹರಣೆ ಕೊಡಿ. ಉತ್ತರ: ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆ ಕ್ಷ, ಜ್ಞ. ಮೂರನೇ ಪ್ರಶ್ನೆ, ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಪಟ್ಟಿ ಮಾಡಿ. ಉತ್ತರ: ದೇಶೀಯ ಪದ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಅಣ್ಣ. ಅನ್ಯದೇಶೀಯ ಪದ ಕೋರ್ಟು, ಬ್ಯಾಂಕು, ಹಾರ್ಮೋನಿಯಂ, ಹೋಟೆಲ್. ನಾಲ್ಕನೇ ಪ್ರಶ್ನೆ, ಕನ್ನಡದಲ್ಲಿರುವ ಯಾವುದಾದರೂ ಐದು ತದ್ಭವ ಪದಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ಬಸದಿ, ಬೇಸಿಗೆ, ಕೊಡಲಿ, ಬಸವ, ಬಿನ್ನಣ. ಆ. ಕೊಟ್ಟಿರುವ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಮೊದಲನೆಯದು ಹೋಟೆಲ್, ಹ ಪ್ಲಸ್ ಓ ಪ್ಲಸ್ ಟ ಪ್ಲಸ್ ಎ ಪ್ಲಸ್ ಲ. ಎರಡನೆಯದು ಮಾಲೀಕ, ಮ ಪ್ಲಸ್ ಆ ಪ್ಲಸ್ ಲ ಪ್ಲಸ್ ಇ ಪ್ಲಸ್ ಕ ಪ್ಲಸ್ ಅ. ಮೂರನೆಯದು ರಸ್ತೆ, ರ ಪ್ಲಸ್ ಅ ಪ್ಲಸ್ ಸ ಪ್ಲಸ್ ತ ಪ್ಲಸ್ ಎ. ನಾಲ್ಕನೆಯದು ಗ್ರಾಹಕ, ಗ ಪ್ಲಸ್ ರ ಪ್ಲಸ್ ಆ ಪ್ಲಸ್ ಹ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ಅ. ಐದನೆಯದು ಗಾಂಧೀಜಿ, ಗ ಪ್ಲಸ್ ಆ ಪ್ಲಸ್ ಅಂ ಪ್ಲಸ್ ಧ ಪ್ಲಸ್ ಇ ಪ್ಲಸ್ ಜ ಪ್ಲಸ್ ಇ. ಆರನೆಯದು ಇವರು, ಇ ಪ್ಲಸ್ ವ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಉ. ಏಳನೆಯದು ಪುಣ್ಯಾತ್ಮ, ಪ ಪ್ಲಸ್ ಉ ಪ್ಲಸ್ ಣ ಪ್ಲಸ್ ಯ ಪ್ಲಸ್ ಆ ಪ್ಲಸ್ ತ ಪ್ಲಸ್ ಮ ಪ್ಲಸ್ ಅ. ಇ. ಕೊಟ್ಟಿರುವ ಪದಗಳಲ್ಲಿರುವ ಸಜಾತೀಯ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳನ್ನು ಆರಿಸಿ ಬರೆಯಿರಿ. ವಿಜಾತಿ: ದಿನಪತ್ರಿಕೆ, ಅಗತ್ಯ, ವಸ್ತು, ನಿಲ್ದಾಣ, ಸಂಪ್ರದಾಯ, ಸಂಸ್ಕೃತಿ, ಪ್ರವಾಸ, ಶಕ್ತಿ. ಸಜಾತಿ: ಅಮ್ಮ, ಪುಕ್ಕಟೆ, ಹಣ್ಣಿನ ರಸ, ಮಣ್ಣು, ಶುದ್ಧ, ಹಗ್ಗ, ಹುನ್ನಾರ. ಇ. ಕೊಟ್ಟಿರುವ ಪದಗಳ ತದ್ಭವ ರೂಪ ಬರೆಯಿರಿ.
ಉತ್ತರ: ಒಂದನೇದು ವರುಷ ವರುಷ, ಎರಡನೇದು ಪ್ರಾಣ ಶಕ್ತಿ, ಮೂರನೇದು ಪುಣ್ಯ ಹೊನ್ನ. ಈ ಕೊಟ್ಟಿರುವ ಪದಗಳಲ್ಲಿರುವ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳನ್ನು ಆರಿಸಿ ಬರೆಯಿರಿ. ಉತ್ತರ: ದೇಶೀಯ ಪದಗಳು ದೊಡ್ಡದು, ಪಾನಕ, ಸಣ್ಣ. ವಿದೇಶಿಯ ಪದಗಳು ಬಸ್ಸು, ಬರ್ಗರ್, ವಾಟರ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಈ ವಿಡಿಯೋ ಮಾಡಿದ್ದು ಮೊದಲನೆಯ ಸಾರಿ. ಈ ವಿಡಿಯೋಗಳಲ್ಲಿ ತಪ್ಪುಗಳಾದಲ್ಲಿ ಕ್ಷಮಿಸಿ ಹಾಗೂ ಕಾಮೆಂಟ್ ಮಾಡಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಸರಿಪಡಿಸಿ.